ಎಲ್ಲರಿಗೂ ನಮಸ್ಕಾರಗಳು. Girija's Healthy Aduge ಚಾನಲ್ಗೆ ಸ್ವಾಗತ. ಇವತ್ತು ನೋಡಿರಿ, ನಾನು ಮಾಡಕತ್ತಿದ್ದು ಮ್ಯಾಂಗೋ ಸಾರು ಮಾಡ್ತೀನಿ. ಇದು ಭಾಳ ರುಚಿ ಇರ್ತೈತಿ, ಉಣ್ಣಾಕ ಭಾಳ ಅಂದ್ರೆ ಭಾಳ ರುಚಿ ಆಗುತ್ತೆ, ಮಾಡೋಕೆ ಭಾಳ ಸರಳ. ಇದು ನೋಡಿರಿ, ಹಸಿ ಮ್ಯಾಂಗೋ ತೊಗೊಂಡೀನಿ. ಹಸಿ ಮ್ಯಾಂಗೋ ಇರಬೇಕು, ಹಣ್ಣಾಗಿದ್ದಲ್ಲ. ಇದನ್ನು ತೊಗೊಂಬಿಟ್ಟು ಅರ್ಧ ಮ್ಯಾಂಗೋ ಕಟ್ ಮಾಡ್ಕೊತೀನಿ. ಈಗ ನೋಡಿರಿ, ಇಲ್ಲಿ ಇಟ್ಟಿದ್ದು ನೀರು ಕುದಿಯಕ್ಕಿಟ್ಟಿನಿ. ನೀರು ಕುದಿಯಕ್ಕಿಟ್ಟು ಕಟ್ ಮಾಡಿದ್ದು ಹಸಿ ಮಾವಿನಕಾಯಿ ಹಾಕೋತೀನಿ. ಹಸಿ ಮಾವಿನಕಾಯಿ ಸ್ವಲ್ಪ ಕುದಿಬೇಕು. ಈಗ ನೋಡಿರಿ, ಕುದಿ ಮುಂದೆ ಹಾಕೊಳ್ಳೋದು ಕರಿಮೆಣಸು, ಅಂದ್ರೆ ಬ್ಲ್ಯಾಕ್ ಪೆಪ್ಪರ್ ಹಾಕೋತೀನಿ ಸ್ವಲ್ಪ, ರುಚಿ ಚಲೋ ಬರ್ತೈತಿ. ಈಗ ನೋಡಿರಿ, ಮತ್ತೆ ಹಾಕೊಳ್ಳೋದು ಅರ್ಶಿನ ಪುಡಿ, ಸ್ವಲ್ಪ ಉಪ್ಪು. ಉಪ್ಪು ನೋಡಿ ಹಾಕೋರಿ, ಒಮ್ಮೆ ಭಾಳ ಹಾಕೋಬೇಡ್ರಿ, ಬೇಕಂದ್ರೆ ಮತ್ತೆ ಹಾಕ ಬರ್ತದೆ ಆಮೇಲೆ. ಇವೆಲ್ಲ ಸೇರಿ ಒಂದು ಹತ್ತು ನಿಮಿಷ ಕುದಿಬೇಕು ಮಾವಿನಕಾಯಿ. ಈಗ ನೋಡಿರಿ, ಕುದ್ದಾವು ಮಾವಿನಕಾಯಿನ ಹಾಕಿದ್ನೆಲ್ಲ ಕುದಿಯಾಕ ಕುದ್ದಾವು. ಈಗ ತೊಗೊಂಬಿಟ್ಟು ಮಿಕ್ಸಿ ಹಾಕೋಬೇಕು ಇವ್ರನ್ನ. ಈಗ ನೋಡಿರಿ, ಕುದ್ದು ಮಾವಿನಕಾಯಿ ತೊಗೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡೀನಿ. ತೊಗೊಂಡ್ಬಿಟ್ಟು ಇವನ್ನ ಗ್ರೈಂಡ್ ಮಾಡ್ಕೋಬೇಕು. ಈಗ ನೋಡಿರಿ, ಇಲ್ಲಿ ಅದೇನು ಮಾವಿನಕಾಯಿ ತಗೊಂಡಲ್ಲ ನೀರಿಗೆ ಸ್ವಲ್ಪ ಖಾರ ಹಾಕೋತೀನಿ, ಸ್ವಲ್ಪ ಬೆಲ್ಲ, ಅಂದರೆ ಹುಳಿ ಇರ್ತದಲ್ಲ, ಸ್ವಲ್ಪ ಬೆಲ್ಲ ಹಾಕಿದ್ರೆ ಹುಳಿ ಕಡಿಮೆ ಆಕೈತಿ, ಸಾಂಬಾರು ಭಾಳ ರುಚಿ ಬರ್ತದೆ. ಸ್ವಲ್ಪ ಬೆಲ್ಲ ಹಾಕೋತೀನಿ. ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋತೀನಿ. ಉಪ್ಪು ಕಡಿಮೆ ಆಗಿತ್ತು, ಇನ್ನೊಂದು ಸ್ವಲ್ಪ ಹಾಕೋತೀನಿ. ಉಪ್ಪು ಹಾಕೋಬೇಕಾದ್ರೆ ನೋಡಿ ಹಾಕೋರಿ, ಹಂಗೆ ಹಾಕೋಬೇಡ್ರಿ. ಈ ಸದ್ಯನೂ ಅದನ್ನು ಗ್ರೈಂಡ್ ಮಾಡಿನಲ್ಲ ಮಾವಿನಕಾಯಿ, ಅದನ್ನ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು ಅದಕ್ಕೆ. ಇಲ್ಲಿ ನೋಡಿರಿ, ಕುದಿಯಕತ್ತೈತಲ್ಲ, ಕುದಿ ಮುಂದಾಗ ಮಿಕ್ಸರಿಗೆ ಹಾಕ್ಕೊಂಡಿದ್ದು ಮಾವಿನಕಾಯಿ ಹಾಕೋತೀನಿ. ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿರಿ, ಎಲ್ಲ ಇಟ್ಟು ಮ್ಯಾಂಗೋ ಪಲ್ಪ್ ಏನು ಹಾಕೊಂಡೆಲ್ಲ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಕಡೆ ಹೊಂದ್ಕೋಬೇಕದು. ಹಂಗೆ ಸರಿಯಾಗಿ ನಾವು ಕಲಸ್ಕೋಬೇಕು ಸಾಂಬಾರಿಗೆ ಹಾಕೊಂಡ್ಕಿರಿಂದ. ಈಗ ಸದ್ ನೋಡಿರಿ, ಟೇಸ್ಟ್ ನೋಡ್ಕೋರಿ, ಉಪ್ಪು ಖಾರ ಏನು ಬೇಕಾದ್ರೆ ಈಗ ಹಾಕೋರಿ. ಹಾಕ್ಕೊಂಡು ಹತ್ತು ನಿಮಿಷ ಕುದ್ರೆ ಇದು ರೆಡಿ ಆಗುತ್ತೆ. ಆಮೇಲೆ ಮತ್ತು ಒಗ್ಗರಣೆ ಹಾಕೋಬೇಕಾಗತ್ತೆ. ಈಗ ನೋಡಿರಿ, ಒಗ್ಗರಣೆ ಹಾಕೊಳಕ್ಕೆ ಸ್ವಲ್ಪ ಎಣ್ಣೆ, ಸಾಸ್ವೆ ಸಾಸ್ವೆ ಚಟಪಟ ಸಿಡಿಬೇಕವು, ಮತ್ತು ಸ್ವಲ್ಪ ಜೀರಿಗೆ, ಕೆಂಪು ಮೆಣ್ಸಿನ್ಕಾಯಿ ಹಾಕೀನಿ, ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಸ್ವಲ್ಪ ಹಿಂಗೆ ಹಾಕೋತೀನಿ ರೀ. ಹಿಂಗೆ ಹಾಕೊಂಡ್ರೆ ಭಾಳ ರುಚಿ ಬರ್ತೈತಿ ಮ್ಯಾಂಗೋ ಸಾರು. ಕುದಿ ಮುಂದಾಗ ಸಾಂಬಾರು ಹಾಕೊಂಬಿಟ್ರೆ ಸಾಂಬಾರು ರೆಡಿ. ಇದು ಸಾಂಬಾರು ನೋಡಿರಿ, ಮಾಡೋಕೆ ಭಾಳ ಸರಳ ಐತಿ. ನಿಮ್ಮ ಮನ್ಯಾಗ ಆರಾಮಾಗಿ ಸರಳಾಗಿ ಮಾಡ್ಕೋಬೋದು. ಎಲ್ಲರೂ ಇಷ್ಟಪಡ್ತಾರೆ ಮನ್ಯಾಗ ಮಾಡಿದ ಸಾಂಬಾರು. ನೋಡಿರಿ, ಮ್ಯಾಂಗೋ ಸಾಂಬಾರು ರೆಡಿ ಐತಿ, ಸೂಪರ್ ಟೇಸ್ಟ್ ಐತಿ. ನೀವು ಮನ್ಯಾಗ ಟ್ರೈ ಮಾಡಿರಿ. ಈ ರೆಸಿಪಿ ಇಷ್ಟ ಆದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you.